ತಾಲೂಕಿನ ಮರವೇ ಮನೆ ಗ್ರಾಮದಲ್ಲಿ ತನ್ನ ಪುತ್ರಿಯನ್ನು ಹತ್ಯೆಗೈದ ತಂದೆ. kolar ಜಿಲ್ಲೆ mulbagal ತಾಲೂಕಿನ ನಂಗಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮರವೇ ಮನೆ ಎನ್ನುವ ಹಳ್ಳಿ ಇದೆ. ಆ ಊರಿನ ರವಿ ಕುಡಿತದ ದಾಸನಾಗಿದ್ದಾನೆ. ತನ್ನ ಮಾತನ್ನು ಕೇಳಲಿಲ್ಲ ಎಂಬ ಕಾರಣಕ್ಕಾಗಿ ಈ ಪಾಪಿ ತಂದೆ ತನ್ನ ಅಪ್ರಾಪ್ತ ಪುತ್ರಿಯನ್ನು ಕೊಂದು ಸುಟ್ಟು ಹಾಕಿದ್ದಾನೆ. ಕೊಂದ ಬಳಿಕ ಪೊಲೀಸ್ ಠಾಣೆಗೆ ತೆರಳಿ ಮಗಳು ಕಾಣೆಯಾಗಿದ್ದಾಳೆ ಎಂದು ದೂರು ಕೊಟ್ಟಿರುವುದು ಈ ಪ್ರಕರಣ ವಿಶೇಷವಾಗಿದೆ. ಮರವೇ ಮನೆ ಗ್ರಾಮದ ರವಿ ಮತ್ತು ಕೃಷ್ಣಮ್ಮ ದಂಪತಿಗಳಿಗೆ ನಾಲ್ವರು ಮಕ್ಕಳು. ಈ ಪೈಕಿ ಎರಡನೇ ಮಗಳು 17 ವರ್ಷದ ಹರೆಯದ ಅರ್ಚಿತಾ ಸಹೋದರ ಸಂಬಂಧಿಯನ್ನು ಪ್ರೀತಿಸುತ್ತಿದ್ದಾಳೆ ಎನ್ನುವ ಅನುಮಾನ ತಂದೆ ರವಿಯದ್ದಾಗಿದೆ. ಈ ವಿಚಾರವಾಗಿ ಬುದ್ಧಿ ಮಾತನ್ನು ಕೇಳದ ಮಗಳಿಗೆ ಇದೇ ಏಪ್ರಿಲ್ 20ರಂದು ಬಲವಂತವಾಗಿ ಮದುವೆ ಮಾಡಲಾಗಿರುತ್ತದೆ. ಆದರೆ ಗಂಡನ ಮನೆಗೆ ಹೋದ ಮಗಳು ಅಲ್ಲಿಯೂ ಕಿರಿಕಿರಿ ಶುರು ಮಾಡಿದ್ದಾಳೆ. ಮದುವೆಯಾದ ಒಂದು ತಿಂಗಳಾದರೂ ಸರಿ ಹೋಗದ ಅರ್ಚಿತಾ ಬಗ್ಗೆ ತಂದೆ ರವಿಯನ್ನು ಕರೆಸಿಕೊಂಡು ಬೀಗರು ಪಂಚಾಯಿತಿ ಮಾಡಿದ್ದರು. ಮರವೇ ಮನೆಗೆ ಸ್ವಲ್ಪ ದಿನದ ಮಟ್ಟಿಗೆ ಕರೆದುಕೊಂಡು ಹೋಗುವುದಾಗಿ ಹೇಳಿದ ರವಿ ತನ್ನ ಮಗಳನ್ನು ಬೈಕಿನಲ್ಲಿ ಕರೆದುಕೊಂಡು ಅಂದೇ ಸ್ವಗ್ರಾಮದ ಕಡೆಗೆ ಪ್ರಯಾಣ ಮಾಡಿದ್ದ. ಮರವೇ ಮನೆ ಗ್ರಾಮಕ್ಕೆ ಸ್ವಲ್ಪ ದೂರದಲ್ಲಿದ್ದ ಮುಷ್ಟೂರು ಗ್ರಾಮದ ತೋಟದ ಮನೆಯೊಂದಕ್ಕೆ ಕರೆದೊಯ್ದು ತಂದೆ ರವಿ ಅಲ್ಲಿ ಬುದ್ಧಿಮಾತನ್ನು ಹೇಳಲು ಪ್ರಯತ್ನಿಸಿ ವಿಫಲವಾದಾಗ ಸಿಟ್ಟಿಗೆದ್ದಿದ್ದಾನೆ. ಅಲ್ಲಿಯೇ ಇದ್ದ ಮರದ ತುಂಡೊಂದಿಂದ ಮಗಳನ್ನು ಹೊಡೆದು ಕೊಂದಿದ್ದಾನೆ. ಪುತ್ರಿ ಅರ್ಚಿತಾ ಸತ್ತಿದ್ದಾಳೆಂದು ಖಚಿತವಾದ ನಂತರ ಆ ಜಾಗದಲ್ಲಿದ್ದ ಒಣಗಿದ ಮರದ ತುಂಡುಗಳನ್ನು ಹಾಕಿ ಸುಟ್ಟು ಹಾಕಿ ಏನೂ ತಿಳಿಯದಂತೆ ಮನೆಗೆ ಹಿಂದಿರುಗಿದ್ದಾನೆ. ಮರವೇ ಮನೆ ಗ್ರಾಮದ ತನ್ನ ಮನೆಗೆ ಹಿಂದಿರುಗಿದಾಗ ರವಿ ಬಟ್ಟೆಗಳು ರಕ್ತದ ಕಲೆಯಾಗಿದ್ದ ಬಗ್ಗೆ ಪ್ರಶ್ನಿಸಿದಾಗ ಆಟೋ ರಿಕ್ಷಾ ಡಿಕ್ಕಿ ಹೊಡೆದು ಬಿದ್ದಿದ್ದೇನೆಂದು ಅರ್ಚಿತಾ ಅಲ್ಲಿಂದ ಓಡಿ ಹೋಗಿದ್ದಾಳೆ ಎಂದು ಮನೆಯವರಿಗೆ ಸುಳ್ಳು ಹೇಳಿದ್ದ. 5-6 ದಿನಗಳಾದ ನಂತರ ನಂಗಲಿ ಪೊಲೀಸ್ ಠಾಣೆಗೆ ತೆರಳಿ ರವಿ ತನ್ನ ಮಗಳು ಅರ್ಚಿತಾ ಕಾಣೆಯಾಗಿದ್ದಾಳೆ ಎಂದು ದೂರು ಕೊಟ್ಟು ಹುಡುಕುವ ನಾಟಕವನ್ನು ಆಡಿದ್ದ. ಆದರೆ ಪೊಲೀಸರಿಗೆ ದೊರೆತ ಅನಾಮಧೇಯ ಪತ್ರವೊಂದು ಇಡೀ ಪ್ರಕರಣವನ್ನು ಬಯಲು ಮಾಡಿದೆ.
1/5/2023 ದಿನ ಕಾಣೆಯಾಗಿದ್ದಂತಹ ಅರ್ಚಿತಾ ಎಂಬ 17 ವರ್ಷದ ಹುಡುಗಿಯನ್ನು ಅವರ ತಂದೆ ಮದುವೆ ವಿಚಾರದಲ್ಲಿ, ಸಂಸಾರದ ವಿಚಾರದಲ್ಲಿ ಮಗಳು ನಮ್ಮ ಮಾತು ಕೇಳ್ತಾ ಇಲ್ಲ, ಅವರ ಸೋದರ ಸಂಬಂಧಿ ಜೊತೆ ಸಂಬಂಧ ಬೆಳೆಸ್ತಾ ಇರುವಂಥ ಒಂದು ಕೋಪದಿಂದ ದಿನಾಂಕ 21/5/2023ರಲ್ಲಿ ಒಂದು ಅವ್ರನ್ನ ಮುಷ್ಟೂರು ಗ್ರಾಮದ ಅವರ ತೋಟದ ಮನೆಯಲ್ಲಿ ಕರ್ಕೊಂಬಂದು ತಲೆಗೆ ವುಡನ್ ಲಾಡಿಂದ ಹೊಡೆದು ಅಲ್ಲೇ ಇದ್ದಂತಹ ಹುಲ್ಲು ಬನ್ನಿಗೆ ಆ ಅಮ್ಮನ ಬಿಸಾಕಿ ಹತ್ತಿರದಲ್ಲಿರುವಂತಹ ವುಡನ್ ಲಾಡ್ಸ್ ಎಲ್ಲ ತಂದು ಅದಕ್ಕೆ ಬೆಂಕಿ ಇಟ್ಟು ಕೊಲೆ ಮಾಡಿದರು. ಇದಾದ ನಂತರ ಕಳೆದ 5 ತಿಂಗಳಿಂದ ಅವರು mulbagal ನಗರ, ನಂಗಲಿ ಎಲ್ಲ ಸ್ಟೇಷನ್ಗಳಲ್ಲಿ ನಮ್ಮ ಮಗಳು ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ, ಕೇಸ್ ಏನಾಯ್ತು ಅಂತ ಆರೋಪಿ ರವಿ ಅವ್ರ ತಂದೆ ಯಾರಿದ್ದಾರೆ ಅವರು ಸ್ಟೇಷನ್ಗೆ ಹೋಗಿ ತಿರುಗ್ತಾ ಇದ್ರು. ಈ ಸಂಬಂಧ PSI Nangli Arjun Gowda ಮತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ Mulbagal ಸತೀಶ್ ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ತುಂಬ ಗಂಭೀರವಾಗಿ ತಗೊಂಡು ಆವತ್ತೇ ಕಾಣೆಯಾದ ದಿನದಂದು ಕ್ರೈಮ್ ನಂಬರ್ 210 of 23 ಕಲಂ 363 ನಲ್ಲಿ, ಯಾಕಂದರೆ ಮೈನರ್ ಹುಡುಗಿ ಆಗಿರೋದ್ರಿಂದ ಯಾರೋ ಕಿಡ್ನಾಪ್ ಮಾಡಿರ್ಬೋದು ಅನ್ನೋ ಸಂಶಯದಿಂದ ಕೇಸನ್ನು ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡೋ ಸಂದರ್ಭದಲ್ಲಿ ಆ ಗ್ರಾಮದ ಮುಷ್ಟೂರು ಗ್ರಾಮದಿಂದ ನಮ್ಮ ಪೊಲೀಸ್ ಇಲಾಖೆಗೆ ಒಂದು ಪತ್ರ ಬರುತ್ತೆ, ಮೂಕರ್ಜಿ ಬರುತ್ತೆ. ಆ ಮೂಕರ್ಜಿನಲ್ಲಿ ಈ ತಂದೆನೇ ಈ ಮಗಳನ್ನ ಹತ್ಯೆ ಮಾಡೋದ್ರ ಬಗ್ಗೆ ನಮ್ಗೆ ಸಂಶಯ ಇದೆ ಅನ್ನೋದ್ರ ಬಗ್ಗೆ ವಿಚಾರ ಮಾಡಬೇಕಂತೇಳಿ ಮೂಕರ್ಜಿ ನಮ್ಮ ಠಾಣೆಗೆ ಬಂದ ನಂತರ ನಮ್ಮ PSI Nangli ಠಾಣೆಯವರು ಮತ್ತು ಅವರ ನಮ್ಮ ಬೀಟ್ ಕಾನ್ಸ್ಟೇಬಲ್ ರವಿ ಅವರು ಗ್ರಾಮದಲ್ಲಿ ಹೋಗಿ ಎಲ್ಲ ಕೂಲಂಕುಷವಾಗಿ 5 ದಿನದ ಹಿಂದೆ ಕೂಲಂಕುಷ ವಿಚಾರ ಮಾಡಿದಾಗ ಅವಳ ತಂದೆ ಬಗ್ಗೆ ಗುಮಾನಿ ಬರುತ್ತೆ. ಅದು ಇವತ್ತು ಅದು ನಮಗೆ ಖಾತ್ರಿ ಆಯಿತು. ನಾವು ಎಲ್ಲಿ ಆ ಹುಡುಗಿಯನ್ನ ಎಲ್ಲಿ ಸುಟ್ಟಾಕಿದ್ರು ಅದನ್ನೆಲ್ಲರನ್ನೂ ನಾವು FSL ತಂಡನ ಕರೆದು ಬಿಟ್ಟು ಚೆಕ್ ಮಾಡಿದಾಗ ಎಲ್ಲ ಹ್ಯೂಮನ್ ಬೋನ್ಸ್ ನಮಗೆ ಅದರಲ್ಲಿ ಪತ್ತೆ ಆಯಿತು. ಆಮೇಲೆ ಆರೋಪಿಯನ್ನು ವಶಕ್ಕೆ ಈಗಾಗಲೇ ಪಡೆದು ವಿಚಾರ ಮಾಡಿಸೋದ್ರಲ್ಲಿ ಅವರು ತಪ್ಪು ಒಪ್ಕೊಂಡಿದ್ದಾರೆ. ಏನಾಯ್ತು ಅಂದರೆ ದಿನಾಂಕ